ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಇವತ್ತುಂಟಲ್ಲ ನಾನೊಂದು ಚಿಕನ್ ಕರಿ ಮಾಡಿದ್ದೇನೆ. ಎಷ್ಟು ಟೇಸ್ಟಿಯಾಗಿ ಬಂದಿದೆ ಅಂದರೆ ಉಂಟಲ್ಲ, ಅಷ್ಟು ಸೂಪರಾಗಿ ಬಂದಿದೆ ಈ ಚಿಕನ್ ಕರಿ. ಅದಕ್ಕೆ ನಾನು ಚಪಾತಿ ಕೂಡ ಮಾಡಿದ್ದೆ. ಚಪಾತಿಗಂತುಂಟಲ್ಲ ತುಂಬಾ ಟೇಸ್ಟಿಯಾಗಿ ಬಂದಿದೆ ಈ ಚಿಕನ್ ಕರಿ. ಖಂಡಿತ ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಲೇಬೇಕು. ಹಾಗೇನೆ ಇದನ್ನು ಹೇಗೆ ಮಾಡೋದಂತ ಹೇಳಿ ನೋಡುವ ಬನ್ನಿ. ಇಲ್ಲಿ ನಾನು ಫಸ್ಟಿಗೆ ಎರಡು ಟೊಮೆಟೊವನ್ನು ಕುದಿಲಿಕ್ಕಿಟ್ಟಿದ್ದೇನೆ. ಹಾಗೇನೆ ಒಂದು ಹದಿನೈದು ಬ್ಯಾಡಿಗೆ ಮೆಣಸನ್ನು ಉಂಟಲ್ಲ ಡ್ರೈ ಫ್ರೈ ಮಾಡಿ ತೆಗಿತಾ ಇದ್ದೇನೆ. ನಂತರ ಒಂದು ಎರಡು ಸ್ಪೂನಿನಷ್ಟು ಕೊತ್ತಂಬರಿ ಕಾಳು, ಹಾಗೇನೆ ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಸೋಂಪು, ಹಾಗೆಯೇ ಒಂದು ಸ್ಟಾರ್, ಒಂದು ಚಕ್ಕೆ, ಎರಡು ಏಲಕ್ಕಿ, ಒಂದು ಐದು ಲವಂಗ, ಹಾಗೆಯೇ ಸ್ವಲ್ಪ ಗೋಡಂಬಿ, ನಂತರ ಒಂದು ಸ್ವಲ್ಪವೇ ಸ್ವಲ್ಪ ಮೆಂತೆಕಾಳನ್ನು ಕೂಡ ಇವಾಗ ಡ್ರೈ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಇದನ್ನು ಒಂದು ಒಳ್ಳೆ ಫ್ರೈ ಮಾಡಿದ ನಂತರ ಉಂಟಲ್ಲ ಗ್ಯಾಸನ್ನು ಆಫ್ ಮಾಡಿ ಇದಕ್ಕೆ ಒಂದು ಅರ್ಧ ಸ್ಪೂನಿನಷ್ಟು ನಾನಿಲ್ಲಿ ಗಸಗಸೆಯನ್ನು ಕೂಡ ಅದೇ ಬಿಸಿಯಲ್ಲಿ ಸ್ವಲ್ಪ ಹೊತ್ತಿದನ್ನು ಫ್ರೈ ಮಾಡಿ ಇಡ್ತೀನಿ. ನೋಡಿ, ಎಲ್ಲವನ್ನು ತಣ್ಣಗಾದ ನಂತರ ಒಟ್ಟಿಗೆ ಮಾಡ್ತೀನಿ. ಅಂದರೆ ನಾನು ಮೆಣಸು ಕೂಡ ಫ್ರೈ ಮಾಡಿಟ್ಟಿದ್ದೆ, ಅದನ್ನು ಕೂಡ ಇದರ ಜೊತೆವೇ ಹಾಕಿ ತಣ್ಣಗಾಗಲಿಕ್ಕೆ ಇಡಬೇಕು. ನೋಡಿ, ಮೆಣಸು ಉಂಟಲ್ಲ ಈ ರೀತಿ ನಾವು ಒಡೆಯುವಾಗ ಕಟ್ಟಾಗಬೇಕು, ಅಷ್ಟು ಫ್ರೈ ಮಾಡಬೇಕು. ನೋಡಿ, ಹೀಗೆ ಇದೆಲ್ಲ ಒಳ್ಳೆ ರೀತಿಯಲ್ಲಿ ತಣ್ಣಗಾದ ನಂತರ ಇದನ್ನು ಪುಡಿ ಮಾಡಿ ರೆಡಿ ಮಾಡುವ. ನೋಡಿ, ಇಲ್ಲಿ ಇವಾಗ ನಾನು ಪುಡಿ ಕೂಡ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಇವಾಗ ಟೊಮೆಟೊವನ್ನು ಕೂಡ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಹಾಗೆಯೇ ಒಂದು ತುಂಡು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಇದನ್ನು ಕೂಡ ಪೇಸ್ಟ್ ಮಾಡುವ. ಇಲ್ಲಿ ಒಂದೂವರೆ ಕೆ ಜಿ ಚಿಕನ್ ಇಟ್ಟಿದ್ದೇನೆ. ಹಾಗೆಯೇ ನೋಡಿ, ಇಲ್ಲಿ ಸ್ಪ್ರಿಂಗ್ ಆನಿಯನ್ ಉಂಟು. ಹಾಗೆಯೇ ಸ್ವಲ್ಪ ಕ್ಯಾಪ್ಸಿಕಮ್ ಅನ್ನು ಕೂಡ ನಾನಿಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ. ಇದು ಸ್ಪ್ರಿಂಗ್ ಆನಿಯನ್ನ ಹಸಿರು ಭಾಗ, ಹಾಗೆಯೇ ಬಿಳಿ ಭಾಗ ಕೂಡ ಬೇರೆ ಬೇರೆ ರೀತಿಯಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಮಣ್ಣಿನ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಹಾಗೆಯೇ ಎಣ್ಣೆ ಬಿಸಿಯಾಗುವಾಗ ಚಿಕನನ್ನು ಇವಾಗ ಹಾಕ್ತಾ ಇದ್ದೇನೆ. ನೋಡಿ, ಚಿಕನನ್ನು ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೇನೆ, ಒಂದು ಅರ್ಧ ಸ್ಪೂನಿನಷ್ಟು. ಹಾಗೆಯೇ ಉಪ್ಪು ಕೂಡ ಇವಾಗಲೇ ಹಾಕ್ತಾ ಇದ್ದೇನೆ ಟೇಸ್ಟಿಗೆ ಬೇಕಾಗುವಷ್ಟು. ಹಾಗೆಯೇ ಅರಶಿನ ಪುಡಿ ಉಪ್ಪು ಹಾಕಿದ ನಂತರ ಉಂಟಲ್ಲ ಚಿಕನನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ನೋಡಿ, ಮುಚ್ಚಳೆಯನ್ನು ಮುಚ್ಚಲಿಕ್ಕಿಲ್ಲ ಇವಾಗ. ಒಳ್ಳೆ ರೀತಿಯಲ್ಲಿ ಇದನ್ನೊಂದು ಸ್ವಲ್ಪ ಹೊತ್ತು ಅದೇ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಾನಿಲ್ಲಿ ಎಣ್ಣೆ ರಿಫೈನ್ಡ್ ಆಯಿಲ್ ಯೂಸ್ ಮಾಡಿದ್ದೇನೆ, ಇದಕ್ಕೆ ನಾನು ಕೊಕೊನಟ್ ಆಯಿಲ್ ಹಾಕುವುದಿಲ್ಲ. ಹಾಗೆಯೇ ಇದನ್ನು ನೋಡಿ ಇದೇ ರೀತಿ ಫ್ರೈ ಮಾಡ್ತಾ ಇರಬೇಕು. ಚಿಕನಿಂದ ಸ್ವಲ್ಪ ಕಲರೆಲ್ಲ ವೈಟ್ ವೈಟ್ ಆಗ್ತದೆ, ಅಲ್ಲಿಯವರೆಗೆ ಇದನ್ನು ಸ್ವಲ್ಪ ಹೊತ್ತು ಇದೇ ರೀತಿ ತಿರುಗಿಸ್ತಾ ಇದ್ರೆ ಆಯಿತು. ನೋಡಿ, ಇನ್ನು ನಾನಿಲ್ಲಿ ಸ್ಪ್ರಿಂಗ್ ಆನಿಯನ್ ಕಟ್ ಮಾಡಿಟ್ಟಿದ್ದೆ, ಅದರ ಬಿಳಿ ಭಾಗವನ್ನು ಮಾತ್ರ ಇವಾಗ ಹಾಕ್ತಾ ಇದ್ದೇನೆ. ನೋಡಿ, ಮೇಲ್ಗಡೆಯಿಂದ ಈ ರೀತಿ ಹಾಕ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಹಸಿರು ಭಾಗ ಉಂಟು, ಅದನ್ನು ಇವಾಗ ಹಾಕೋದಿಲ್ಲ ನಾನು, ಅದು ಲಾಸ್ಟಿಗೆ ಹಾಕೋದು. ನೋಡಿ, ಇದನ್ನು ಇವಾಗ ಇಡ್ತೀನಿ ಇಲ್ಲಿ ಸೈಡಲ್ಲಿ. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಅನ್ನು ಕೂಡ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಇವಾಗ ಮೇಲ್ಗಡೆಯಿಂದ ಹಾಕ್ತಾ ಇದ್ದೇನೆ. ಇನ್ನು ನೋಡಿ, ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸುವ. ನೋಡಿ, ಇವಾಗ ಚಿಕನಿಂದ ಒಳ್ಳೆ ನೀರೆಲ್ಲ ಬಿಟ್ಟು ಬಂದಿದೆ. ನೋಡಿ, ಇವಾಗ ಇದನ್ನು ಒಳ್ಳೆ ರೀತಿಯಲ್ಲಿ ಒಮ್ಮೆ ಮಿಕ್ಸ್ ಮಾಡುವ. ನೋಡಿ, ಒಳ್ಳೆ ಪರಿಮಳ ಬರ್ತಾ ಉಂಟು ಇವಾಗಲೇ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಪುಡಿ ಮಾಡಿದ ಮಸಾಲೆಯನ್ನು ಇವಾಗ ಹಾಕುವ. ನೋಡಿ, ಮಸಾಲೆ ಹಾಕಿದ ನಂತರವೂ ಕೂಡ ಇದನ್ನು ಚೆನ್ನಾಗಿ ಒಮ್ಮೆ ಇದೇ ರೀತಿ ಮಿಕ್ಸ್ ಮಾಡುವ. ಹಾಗೆಯೇ ಒಳ್ಳೆ ರೀತಿಯಲ್ಲಿ ಚಿಕನಿಗೆಲ್ಲ ಮಸಾಲೆ ಪುಡಿ ಹಿಡೀಲಿ. ಹಾಗೆಯೇ ನೋಡಿ, ಇವಾಗ ನಾನು ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಡಿ, ಯಾಕಂದರೆ ತಳತಾಗ್ಬೋದು. ಹಾಗೆಯೇ ಇವಾಗ ಟೊಮೆಟೊ ಪೇಸ್ಟ್ ಮಾಡಿದ್ದೆಲ್ಲ ಅದನ್ನು ಕೂಡ ಇವಾಗ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಇನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಹಾಗೆಯೇ ನೋಡಿ, ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಅಂದರೆ ಒಂದು ಲೋಟದಷ್ಟು ಹಾಕ್ತಾ ಇದ್ದೇನೆ. ನೀವು ಬೇಕಿದ್ರೆ ನೀರು ಹಾಕದೆ ಕೂಡ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಗ್ರೇವಿಗೋಸ್ಕರ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಹಾಗೆ ನೀರು ಹಾಕಿದ ನಂತರ ಇದನ್ನು ಉಪ್ಪು ಕೂಡ ಚೆಕ್ ಮಾಡಿ, ನನ್ನ ಉಪ್ಪು ಇಲ್ಲಿ ಕರೆಕ್ಟ್ ಉಂಟು, ಹಾಗೆ ನಾನು ಹಾಕುವುದಿಲ್ಲ. ಇವಾಗ ಇದನ್ನು ಮುಚ್ಚಿ ಬೇಯಲಿಕ್ಕಿಡುವ. ಇಲ್ಲಿ ನಾನಿಲ್ಲಿ ನೋಡಿ ಚಪಾತಿ ಕೂಡ ರೆಡಿ ಮಾಡ್ತಾ ಇದ್ದೇನೆ ಇದಕ್ಕೆ ಮ್ಯಾಚಿಗಾಗಿ. ನೀವು ಯಾವುದರ ಜೊತೆ ಬೇಕಾದರೆ ಇದನ್ನು ಸರ್ವ್ ಮಾಡ್ಬೋದು. ನಾನಿವತ್ತು ಚಪಾತಿ ಮಾಡಿದ್ದೇನೆ. ಹಾಗೆಯೇ ನೋಡಿ, ಇಲ್ಲಿ ನಮ್ಮ ಚಿಕನ್ ಕೂಡ ಇವಾಗ ರೆಡಿ ಆಗಿದೆ. ನೋಡಿ, ಚಿಕನ್ ಕೂಡ ಎಲ್ಲ ಬೆಂದಿದೆ. ಇವಾಗ ಗ್ರೇವಿ ಕೂಡ ಸ್ವಲ್ಪ ತಿಕ್ಕಾಗಿ ಬಂದಿದೆ. ಇವಾಗ ನೋಡಿ ಎಷ್ಟು ಟೇಸ್ಟಿಯಾಗಿ ಕಾಣ್ತಾ ಉಂಟು. ಇವಾಗ ಲಾಸ್ಟಿಗೆ ನಾನು ಸ್ಪ್ರಿಂಗ್ ಆನಿಯನ್ನ ಮಿಕ್ಕಿದ ಭಾಗವನ್ನು ಇವಾಗ ಇಲ್ಲಿ ಹಾಕ್ತಾ ಇದ್ದೇನೆ ನೋಡಿ ಮೇಲ್ಗಡೆಯಿಂದ. ನೋಡಿ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ ನಂತರ ಇಲ್ಲಿ ಮುಚ್ಚಳ ಮುಚ್ಚಿ ಗ್ಯಾಸನ್ನು ಆಫ್ ಮಾಡಿದರೆ ಸಾಕು. ನೋಡಿ, ಸ್ವಲ್ಪ ಹೊತ್ತಾದ ನಂತರ ನಾನಿಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವು ಚಿಕನ್ ಎಷ್ಟು ಸೂಪರಾಗಿ ಕಾಣ್ತಾ ಉಂಟು. ಹಾಗೆಯೇ ಗ್ರೇವಿ ಕೂಡ ಎಷ್ಟು ಟೇಸ್ಟಿಯಾಗಿ ಉಂಟು, ಪರಿಮಳ ಕೂಡ ಹಾಗೆ ಅಷ್ಟೇ ರುಚಿಯಾಗಿ ಬರ್ತದೆ. ಈ ರೀತಿ ಒಮ್ಮೆ ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಚಪಾತಿಗೆ ನಾನು ಇಲ್ಲಿ ಮಾಡಿದ್ದೇನೆ, ನೀವು ಬೇಕಿದ್ರೆ ನೀರು ದೋಸೆಗೆ ಹಾಗೆಯೇ ಅಲ್ಲ, ಇದು ಯಾವುದಕ್ಕೂ ಕೂಡ ಮ್ಯಾಚ್ ಆಗ್ಬೋದು ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿ. ನನಗಂತೂ ಇದು ಚಪಾತಿಯ ಜೊತೆ ತುಂಬಾ ಟೇಸ್ಟಿಯಾಗಿ ಬಂದಿದೆ.
ಹಾಗೆಯೇ ಇವತ್ತಿನ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ನನ್ನ ಚಾನಲನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆಯೇ ಇನ್ನೂ ಕೂಡ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ನಾನಿನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ.